ಬಾಯ್. ಅಲ್ಲಿ ಅನು ಬಂದ್ಲು. ಅನು ಅಲ್ಲಿ ಮೇಲೆ. ಮುದು, ಏ ಮುದು ಬೀಳ್ತೀಯ, ಹಿಂದೆ ಬೀಳ್ತೀಯಾ? ಬಾಯ್ ಬಾಯ್.
ಹಲೋ, ಹಂಗೆ ಇರು.
ಇಲ್ಲಿ ತುಂಬ ಸೊಳ್ಳೆಗಳಿವೆ.
ಮರ್ಡರ್
ಗಂಡು ಸೊಳ್ಳೆ,
ಅದು ಹೆಂಗೆ ಹೇಳ್ತೀರಾ?
ಹೆಣ್ಣು ಸೊಳ್ಳೆ ನಿಮಗೆ ಈವ್ನಿಂಗ್ ಈವ್ನಿಂಗ್ ಸನ್ ಡಾನ್ ಟೈಮಲ್ಲಿ ಮತ್ತು ಸನ್. ಬಿಡು ಬಿಡು, ಒಂದು ಕಡೆ ಮಾಡಿದ್ರೆ ಬ್ಯಾಲೆನ್ಸ್, ಈಗ ಬ್ಯಾಲೆನ್ಸ್ ಆಗ್ತದೆ, ಎರಡು ಕಡೆ.
ಮುದು ಮುದು ಇಲ್ಲಿ ನೋಡಿ, ಇಲ್ಲಿ ಖುಷಿ ಬಂದ್ಲು. ಖುಷಿ ಇಲ್ಲಿ, ಖುಷಿ ಬಂದ್ಲು ಅಲ್ಲಿ, ಖುಷಿ ಬಂದ್ಲು. ಖುಷಿ ಬಾ ಖುಷಿ. ನವಿಲೆಲ್ಲ ಹೊಂಟೋದು, ನವಿಲ್ಗೋಸ್ಕರ ಬಂದೆ.
ಓ, ಈ ಕಡೆ.
ಬಾ ಇಲ್ವಾ? ಇಲ್ ಬಾ, ಓಡು ಬೇಗ, ಓಡು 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 ಓಡು
ಏ
ಹೋಗು. ನೀನು ಉಯ್ಯಾಲೆ ಆಡತ್ತೀಯಾ? ಅಕ್ಕನ ಜೊತೆ ಉಯ್ಯಾಲೆ ಆಡಕ್ಕೆ ಹೋಗ್ತೀಯಾ? ಹಾಂ ಹೋಗ್ತೀಯಾ? ಹ್ಞೂ ಹೋಗು ಅಕ್ಕ, ಹೋಗು ಅಕ್ಕನ ಕೂರಿಸ್ಕೊಂಡು ಉಯ್ಯಾಲೆ ಆಡಿಸೋನು.
ಕ್ಯೂಟ್ ಆಗಿದೆ ಆಂಟಿ. ಹೆಸ್ರೇನು?
ಸಿಹಿ.
ನೀವು ಯಾವಾಗಲೂ ಬರ್ತೀರಾ ಇಲ್ಲಿ? ಫಸ್ಟ್ ಟೈಮ್ ನೋಡ್ತಿದ್ದೀನಿ ನಾನು.
ಇದೇ ಮನೆ, ಆ ಕಡೆ ಮನೆ, ಸೆಕೆಂಡ್ ಫ್ಲೋರು. ಅಂದರೆ ಇವಳು ಯಾವಾಗಲೂ ಇರಲ್ಲ,
ನಿಮ್ದಲ್ಲ ಅಲ್ಲಿ ನಿಮ್ದಲ್ಲ, ನಿಮ್ದು.
ನಮ್ಮದೇ. ಹೋಯ್ತು ಅಕ್ಕ, ಹೋಯ್ತು ಹೋಯ್ತು ಅಕ್ಕ, ಹೋಯ್ತು. ಬಾ ನೀನು ಉಯ್ಯಾಲೆ ಆಡುವಂತೆ ಬಾ.
ಮೇಲ ಫೀಮೇಲಾ?
ಫೀಮೇಲ್. ಎತ್ಕೋಬೇಕಂತೆ ಅವಳನ್ನ, ಅದಕ್ಕೆ ಅವಳು ಹಂಗೆ ಬರ್ತಾವಳೆ.
ಎತ್ಕೊಬೋದಾ?
ಹ್ಞೂ ಹೋಗಮ್ಮ, ಅಕ್ಕ ಎತ್ಕೊಳತ್ತಂತ ಹೋಗು. ಏನು ಮಾಡಲ್ಲ ಹೋಗು, ಅಕ್ಕ ಅಲ್ಲ ನೀನೇ ತಾನೇ ಹೋದೆ ಇಷ್ಟು ಗಂಟ, ಹೋಗು.
ಕ್ಯೂಟಾಗಿದೆ.
ಎಲ್ಲಿಗೆ ಹೋಗ್ತೀಯಾ? ಚುಚ್ಚುತ್ತಿ ಮುಳ್ಳು ಇರಮ್ಮ. ಚಿಂಕಿ ಹ್ಞೂ ಅಲ್ಲಿ ನೀನು ಕುತ್ಕೊಂಡು ಕೂಸ್ಕೊ, ಕುತ್ಕೋತಲ್ಲ. ಹಾಯ್ ಸಿಹಿ, ಇಲ್ಲಿ ಸಿಹಿ, ಚಿನ್ನಮ್ಮ ಇಲ್ಲಿ, ಚಿನ್ನಮ್ಮ ಇಲ್ಲಿ, ಹೈ ಸಿಹಿ ಸಿಹಿ ಇಲ್ಲಿ ಬಂಗಾರಿ ಮಳೆ ಬಂತು, ಚಿನ್ನಮ್ಮ ಮಳೆ ಬಂತು.
ಅಲ್ಲಿ ನೋಡಲ್ಲಿ ಅಲ್ಲಿ
ಏನು ಹೇಳ್ತಾ ಇದೆಯಾ ಅಕ್ಕನ ಜೊತೆ?
Incoming voice call from Carrie Puni on SIM.
ಬಾ, ಅಣ್ಣ ಬಂದ. ಸಿಹಿ ಮಳೆ ಬಂತು,
ಮಳೆ ಬಂತು.
ಬಾ. ಆಮೇಲೆ ಆಮೇಲೆ ಬರುವಂತೆ, ಇಲ್ಲೇ ಇರ್ತೀಯಲ್ಲ, ನಾಳೆ ಬರುವಂತೆ ಬಾ. ಬಾಯ್ ಬಾಯ್ ಮಾಡ್ಬಿಡು.
ಬಾಯ್ ಸಿರಿ.
ರೋಹಿ ಅವಳಿಗೊಂಚೂರು.
ಸೆಕೆಂಡ್ ಕೊಡು, ಇದು ಕೊಡು.
ಗ್ರೀನ್ ಕಲರ್ ತಿನ್ಬಿಟ್ಟು ವೈಟ್ ಕಲರ್ ಅಂತವ್ರೆ.
ಕೈ ಬಾಯ್ ಅಲ್ಲ, ಕೈ ಕೈ
ಆಹಾ,
ಕೈ ಕೊಡು, ಕೈ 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 ಕೊಡು,
ಕೊಡು ಅದ.
ನಿಧಾನ ಪಾತ್ರೆ ಇರು, ಓಡ್ಬೇಡ.
ಕೈ ಕೊಡು ಸಿಹಿ.
ಏನು ಕೇಳು,
ಅದಕ್ಕೆ ತಟ್ಟೆ ಮುಚ್ಚುಳ ದುಡ್ದು
ಕಚ್ಬೇಡ.
ಪಾತ್ರೆ ತಗೊಂಡೋದ ದಾರು ದಪ್ಪದು
ಏನು ಕೊಯ್ತಾವನೆ?
ಆಂಟಿ ತಗೊಳ್ಳಿ, ಇದು ಕಾರ್ ತಗೊಂಡಿದ್ದಕ್ಕೆ.
ಆ ಮುಚ್ಚುಳ ಅದಕ್ಕೆ.
ಹ್ಮ್.
ಒಳ್ಳೇದ.
ಅತ್ತೆನೂ ಕೊಡು, ಅತ್ತೆ ಕೊಟ್ಟಿಲ್ವಲ್ಲ. ಮೊನ್ನೆ ಮೈಸೂರು ಪಾಕು ಕೊಟ್ಟ.
ಅತ್ತೆ
ಹಾರ್ಲಿಕ್ಸ್ ಬರ್ಫಿ ಕೊಟ್ಟಿದ್ದೀನಿ, ತಗೊಳ್ರ.
ಆಯ್ತು ಕೊಡು ಇವಾಗ ಹೋಗ್ಲಿ. ಬೇಡಪ್ಪ ಇವಾಗ ನೋಡ್ಕೊಡು ಪಾಪುಗಳಿಗೆಲ್ಲ.
ತಗೊಳ್ಳೋ ಇಲ್ಲಿ, ತಿನ್ನೋ
ನಾಚಿಕೆ
ತಗೊಳ್ಳ.
ತಿನ್ನೋ ಇಲ್ಲಿ, ತಿನ್ನೋ,
ಸೀತಾವ.
ಏಯ್ ನಾಚ್ಕೋಬಾರ್ದು, ತಿನ್ಬೇಕು ಸ್ವೀಟು.
ತಗೊಳ್ಳೋ ನೀನು, ನೀನು ತಗೋ, ತಗೊಳ್ಳೋ ಇಲ್ಲಿ,
ಇಬ್ರು ಬೈಟು ಮಾಡ್ಕೊಳ್ಳಿ ಇವತ್ತಲ್ಲ.
ತಗೊಳ್ಳಿ. ಅದೇನೈತೆ?
ಅವನು ಇಸ್ಕೊಂಡು ಇವನು ಇಸ್ಕೋತಾ ಇರೋದಾ? ಏನ್ ಅನ್ನಲ್ಲ ಮಮ್ಮಿ ಬಿಡಮ್ಮ.
ಕ್ಲೋಸ್ ಫ್ರೆಂಡ್ಸ್ ಇಬ್ರು.
ಸ್ವೀಟ್ ತಿಂತೇನೋ?
ಅಮ್ಮ ಓಟ್ ಬರ್ತೀವಿ.
ಬಂದು ಬಂದು
ಅಲ್ಲಿ ಹೋಗ್ತೀರೋ?
ಆಯ್ತು,
ಏನಂತೆ? ಇಬ್ರು ಕ್ಲೋಸ್ ಫ್ರೆಂಡ್ಸು.
ಬಾಯ್ ಎಲ್ರಿಗೂ ಬಾಯ್.
ಹ್ಞೂ ಅದಕ್ಕೆ ಹೌದು.
ಇನ್ನೊಂದ್ಸಲ ಊಟ ಮಾಡ್ಕೊಂಡು ಹೋಗ್ಬೇಕಿತ್ತು.
ಇನ್ನೊಂದ್ಸಲ ಊಟ ಮಾಡ್ರಿ ಆಂಟಿ.
ಇನ್ನೊಂದ್ ಸ್ವಲ್ಪ ಜೀರ್ಣ ಆಗ್ಬಿಟ್ಟು ಆಮೇಲೆ ಊಟ ಮಾಡ್ಬೇಕಿತ್ತು.
ಬಾಯ್.
ಅಮ್ಮ. ಬಾಯ್ ಬಾಯ್.
ಇಲ್ಲ, ನಾನು ಹೋಗಿ ಬರ್ತೀನಿ.
ಅಲ್ಲಿ ಹೋದ್ರೆ ಅವಳ
ನಾನು ಕಾರ ಹೋಗ್ತೀನಿ.
ಬಾಯ್ ಸಿಹಿ, ಅಲ್ಲೇ ಇರು, ಬಾಯ್. ಇರೋ.